Purna Padma Art and Dishesಗೆ ನಿಮಗೆಲ್ಲ ಸ್ವಾಗತ. ನಾನು ನಿಮ್ಮ ಅನ್ನಪೂರ್ಣ ಜಗದೀಶ್. ನಿಮಗೆ ಇವತ್ತು ಇನ್ನೊಂದು ಥರ ಸಿಂಪಲ್ ರೆಸಿಪಿ ತೋರಿಸ್ತಾ ಇದ್ದೀನಿ. ಅಂದರೆ ಇದು ತುಂಬ ತರಕಾರಿಗಳು ಹಾಕಿ ಯಾವ ಮಸಾಲೆನೂ ಇಲ್ಲದೆ ಮಾಡೋ ಒಂದು ರೈಸ್ ಐಟಮ್, ಅಂದರೆ ವೆಜಿಟಬಲ್ ಬಾತ್ ಅಂತ. ಇದಕ್ಕೆ ನಾನು ನೋಡಿ ತರಕಾರಿ ಎಷ್ಟೊಂದು ಇಟ್ಕೊಂಡಿದ್ದೀನಿ. ಇದು ಚಿಕ್ಕಡಿಕಾಯಿ ಅಂತ ಹೇಳ್ತೀವಲ್ಲ ಅದು, ಬೀನ್ಸು, ಕ್ಯಾರೆಟು, ಆಲೂಗಡ್ಡೆ, ಹಸಿಮೆಣಸಿನ್ಕಾಯಿ, ಟೊಮೆಟೊ, ದಪ್ಪ ಮೆಣಸಿನ್ಕಾಯಿ, ಈರುಳ್ಳಿ, ಒಂದು ಬೆಳ್ಳುಳ್ಳಿ, ಮತ್ತು ಮೊಳಕೆ ಬಂದಿರೋ ಹೆಸರು ಕಾಳು ಒಂದು ಬೌಲು, ಬಟಾಣಿ, ಕೋಸು, ಒಂದು ಸ್ವಲ್ಪ ಗೋಡಂಬಿ, ಮತ್ತು ಕರ್ಬೇವಿನ ಸೊಪ್ಪು, ಕೊತ್ತಂಬರಿ ಸೊಪ್ಪು ಲಾಸ್ಟಿಗೆ ಇಟ್ಕೊಳ್ಳೋಣ, ಉಪ್ಪು. ಇನ್ನೇನಿಲ್ಲ. ಇಷ್ಟು 2 ಗ್ಲಾಸ್ ಅಕ್ಕಿಗೆ ಮಾಮೂಲಾಗಿ ಟೀ ಕಾಫಿ ಕುಡಿತೀವಲ್ವ, ಆ ಥರದ ಒಂದು ಸೈಜ್ ಲೋಟದ 2 ಗ್ಲಾಸ್ ಅಕ್ಕಿಗೆ ನಾನು ಇಷ್ಟೊಂದು ತರಕಾರಿ ಬಳಸಿ ಮಾಡ್ತಾಯಿದ್ದೀನಿ. ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ ನೋಡಿ. ಈಗ ಇದನ್ನು ಎಲ್ಲ ತೊಳೆದ್ಬಿಟ್ಟು ಸಣ್ಣಗೆ ಹೆಚ್ಕೊಂಡು ನಿಮಗೆ ತೋರಿಸ್ತೀನಿ. ಈರುಳ್ಳಿ, ಕೋಸು, ಕ್ಯಾರೆಟು, ಬೆಳ್ಳುಳ್ಳಿ, ಬೀನ್ಸು, ದಪ್ಪ ಮೆಣಸಿನ್ಕಾಯಿ, ಚಿಕ್ಕಡಿಕಾಯಿ, ಹಸಿಮೆಣಸಿನ್ಕಾಯಿ, ಪುದೀನ, ಮತ್ತು ಗೋಡಂಬಿ, ತೆಂಗಿನಕಾಯಿ ತುರಿ, ಇದು ಆಲೂಗಡ್ಡೆ, ಟೊಮೆಟೊ, ಬಟಾಣಿ, ಮತ್ತು ಇದು ಬಂದು ನಾನು ಆವಾಗಲೇ ಹೇಳಿದ್ನಲ್ಲ ಮೊಳಕೆ ಬರ್ಸಿರೋ ಹೆಸರು ಕಾಳು. ಮತ್ತು ಈ ಗ್ಲಾಸಲ್ಲಿ ನಾನು 2 ಗ್ಲಾಸು, ಅಂದರೆ ಕಾಫಿ ಲೋಟ ಅಂತ ಹೇಳಿದೆ, ಒಬ್ಬೊಬ್ಬರು ಒಂದೊಂದು ಥರ ಕಾಫಿ ಕುಡಿತಾರಲ್ವ, ಈ ಗ್ಲಾಸಲ್ಲಿ 2 ಗ್ಲಾಸು ಅಕ್ಕಿನ ನಾನು ತೊಗೊಂಡಿದ್ದೀನಿ ನೋಡಿ. ಇಷ್ಟು ಸಾಮಗ್ರಿ ಇಟ್ಕೊಂಡು ನಾನು ಎಣ್ಣೆನೂ ಅಷ್ಟೇ ನಿಮ್ಮ ಇಷ್ಟ, ಎಷ್ಟು ಬೇಕಾದ್ರೂ ಹಾಕ್ಕೋಬೋದು. ಆದರೆ ಜಾಸ್ತಿ ಕೆಲವರು ಎಣ್ಣೆ ಜಾಸ್ತಿ ಇಷ್ಟಪಡ್ತಾರೆ, ಆದರೆ ನಾನೇನು ಜಾಸ್ತಿ ಹಾಕಿಲ್ಲ ಎಣ್ಣೆನ. ಈಗ ಇದಕ್ಕೆ ನಾನು ಜೀರಿಗೆ ಹಾಕ್ತಾಯಿದ್ದೀನಿ, ಸಾಸಿವೆ ಹಾಕ್ತಾಯಿದ್ದೀನಿ. ಅದು ಶಬ್ದ ಬರ್ತಾ ಇದೆ, ನಿಮಗೆ ಕೇಳಿಸ್ತಾ ಇದೆ ಅಲ್ವಾ? ಆವಾಗ ನಾನು ಹಸಿಮೆಣಸಿನ್ಕಾಯಿ ಹಾಕಿದ್ದೀನಿ, ಬೆಳ್ಳುಳ್ಳಿ ಹಾಕಿದ್ದೀನಿ, ಮತ್ತು ಈರುಳ್ಳಿ. ಇದೆಲ್ಲ ಕೈ ಆಡಿಸ್ತಾ ಆಡಿಸ್ತಾ ನೀವು ಬೇರೆ ತರಕಾರಿಗಳನ್ನ ಹಾಗೆ ಹಾಕೋಬೋದು. ಇದೊಂಥರ ಎಣ್ಣೆಯಲ್ಲಿ ಫ್ರೈ ಆಗ್ತಾ ಹೋಗುತ್ತಲ್ಲ, ಆವಾಗ ನೀವು ಬೇರೆ ತರಕಾರಿಗಳನ್ನ ಇದಕ್ಕೆ ಹಾಕೋಬೋದು. ಪುದೀನ ಮಾತ್ರ ಲಾಸ್ಟಿಗೆ ಹಾಕ್ಕೊಳ್ಳಿ. ನೋಡಿ, ಬೀನ್ಸ್ ಹಾಕ್ತಾಯಿದ್ದೀನಿ, ದಪ್ಪ ಮೆಣಸಿನ್ಕಾಯಿ, ಮತ್ತು ಇದು ಚಿಕ್ಕಡಿಕಾಯಿ ಸಣ್ಣಗೆ ಹೆಚ್ಕೊಂಡಿರೋದು. ತರಕಾರಿ ಇವಾಗ ತುಂಬ ತಿನ್ನಬೇಕು ಅಂತ ಹೇಳ್ತಾರಲ್ವ, ಅದಕ್ಕೆ ತರಕಾರಿನೇ ಜಾಸ್ತಿ ಬಳಸ್ತಾ ಇದ್ದೀನಿ ನಾನು.
ನೋಡಿ, ಇವಾಗ ಕ್ಯಾರೆಟ್ ಹಾಕ್ತಾಯಿದ್ದೀನಿ. ತರಕಾರಿ ಏನು ಕುಕ್ಕರು ಬಿಸಿ ಇರೋವಾಗ ಒಂದಾದ್ಮೇಲೆ ಒಂದು ತರಕಾರಿ ನೀವು ಹಾಕಿಬಿಟ್ರೆ ಅದು ಎಲ್ಲನೂ ಅದರೊಳಗೆ ಹೊಂದ್ಕೊಂಡು ಹೋಗುತ್ತೆ. ಏನಂದರೆ ಒಂದೊಂದು ತರಕಾರಿ ಹಾಕಿದಾಗಲೂ ಒಂದು ಸತಿ ನೀವು ಈ ಥರ ಕೈ ಆಡಿಸೋದು ತುಂಬ ಒಳ್ಳೆಯದು. ಇವಾಗ ಆಲೂಗಡ್ಡೆ ಹಾಕ್ತಾಯಿದ್ದೀನಿ. ಬಟಾಣಿ ಹಾಕಿದ್ದೀನಿ. ಮತ್ತು ಮೊಳಕೆ ಬರ್ಸಿದ ಹೆಸರು ಕಾಳು ಹಾಕಿದ್ದೀನಿ. ನಿಮಗೆ ಗೊತ್ತಾಗುತ್ತೆ ನೋಡಿ, ಅರ್ಧ ಕುಕ್ಕರ್ಗಿಂತ ಜಾಸ್ತಿ ತರಕಾರಿನೇ ಬಳಸ್ತಾ ಇದ್ದೀನಿ ನಾನು. ಮತ್ತು ಇದು ಟೊಮೆಟೊ ಹಾಕ್ಬಿಟ್ಟಿದ್ದೀನಿ. ಇವಾಗ ಚೆನ್ನಾಗಿ ಮಿಕ್ಸ್ ಮಾಡಿ ಈಗ ತೆಂಗಿನಕಾಯಿ ತುರಿ ಇಟ್ಕೊಂಡಿದ್ನಲ್ಲ, ಅದನ್ನು ಹಾಕ್ಬಿಟ್ಟಿದ್ದೀನಿ. ಗೋಡಂಬಿ ಲಾಸ್ಟಲ್ಲಿ ಮಿಕ್ಸ್ ಮಾಡುವಾಗ ಹಾಕ್ತೀನಿ ನಾನು. ನೋಡಿ, ಪುದೀನಾನು ಹಾಕ್ಬಿಟ್ಟಿದ್ದೀನಿ. ನಿಂಬೆ ರಸನೂ ಅಷ್ಟೇ ಲಾಸ್ಟಿಗೆ ಹಾಕ್ತೀನಿ. ನೋಡಿ, ಅಕ್ಕಿ ತೊಳೆದು ರೆಡಿ ಇಟ್ಕೊಂಡಿದ್ದೀನಿ. 2 ಗ್ಲಾಸ್ ಅಕ್ಕಿ ಅಂತ ಹೇಳಿದ್ನಲ್ಲ, ಈ ಗ್ಲಾಸಲ್ಲಿ ಇವಾಗ ಅಕ್ಕಿನೂ ಹಾಕ್ಬಿಡ್ತಾ ಇದ್ದೀನಿ. ಅದನ್ನು ಮಿಕ್ಸ್ ಮಾಡಿಬಿಟ್ಟು ಇದಕ್ಕೆ ನಾನು 1.5 ಸ್ಪೂನ್ನಷ್ಟು ಉಪ್ಪು ಹಾಕ್ತಾಯಿದ್ದೀನಿ. ನಿಂಬೆಹಣ್ಣು ಲಾಸ್ಟಿಗೆ, ಅಂದರೆ ಕುಕ್ಕರಲ್ಲಿ ರೆಡಿ ಆದಮೇಲೆ ನಾನು ಗೋಡಂಬಿ ಮತ್ತು ನಿಂಬೆಹಣ್ಣು ಹಾಕ್ತೀನಿ. ಎಲ್ಲ ರೆಡಿ ಆಯ್ತಲ್ವ? ಈ ಗ್ಲಾಸಲ್ಲಿ ನೀವು ತೊಗೊಂಡಿದ್ದ ಗ್ಲಾಸಲ್ಲೇ ನಾನು 4 ಗ್ಲಾಸು ನೀರು ಹಾಕ್ತಾಯಿದ್ದೀನಿ. ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಇದನ್ನು ಉಪ್ಪು ಎಲ್ಲ ಹೊಂದ್ಕೋಬೇಕಲ್ವ, ಈಗ ನಾನು ಮುಚ್ಚಿಟ್ಬಿಡ್ತೀನಿ. ಇದನ್ನು ಮುಚ್ಚಿಟ್ಟು 3 ವಿಷಲ್ ಹೊಡೆಸ್ತೀನಿ ಇದನ್ನು. ಆಮೇಲೆ ನಿಮಗೆ ಮತ್ತೆ ತೋರಿಸ್ತೀನಿ. ನೋಡಿ, ಕುಕ್ಕರು 2 ವಿಷಲ್ ಆದಮೇಲೆ ನಾನು ನಿಮಗೆ ತೆಗೆದು ತೋರಿಸ್ತಾ ಇದ್ದೀನಿ. ನೋಡಿ, ರೈಸು ಎಷ್ಟು ಚೆನ್ನಾಗಿ ಇದಾಗಿದೆ ಅಂತ ಹೇಳಿಬಿಟ್ಟು ನಿಮ್ಗೆ ತೋರಿಸ್ದೆ ನಾನು, ಎಷ್ಟು ನೀರು ಹಾಕಿದೆ ಅಂತೆಲ್ಲನೂ. ಇವಾಗ ಕಲ್ಸೋಕ್ಕೆ ಮೊದಲು ಇದಕ್ಕೆ ನಾನು ಕೊತ್ತಂಬರಿ ಸೊಪ್ಪು, ಕರ್ಬೇವಿನ ಸೊಪ್ಪು ಸಣ್ಣಗೆ ಹೆಚ್ಕೊಂಡಿರೋದು, ಮತ್ತು ಇದಿದೆಯಲ್ಲ ಗೋಡಂಬಿ, ಇದನ್ನು ಹಾಕಿಬಿಟ್ಟು ನಿಂಬೆಹಣ್ಣನ್ನು ನಾನು ಹಿಂಡಿಬಿಟ್ಟು ಇದಕ್ಕೆ ಇದರಲ್ಲಿ ನೋಡಿ, ಇದರಲ್ಲಿ ಹಾಕಿಬಿಟ್ಟು ಒಂದು ನಿಂಬೆಹಣ್ಣನ್ನು ರಸನ ನಾನು ಇದಕ್ಕೆ ಹಾಕಿಬಿಟ್ಟು ಆಮೇಲೆ ಎಲ್ಲ ಮಿಕ್ಸ್ ಮಾಡಿ ನಿಮಗೆ ತೋರಿಸ್ತೀನಿ.
ನೋಡಿ, ಇವಾಗ ಎಲ್ಲನೂ ಮಿಕ್ಸ್ ಮಾಡಿ ಇಟ್ಟಿದ್ದೀನಿ ಕುಕ್ಕರಲ್ಲಿ. ಇವಾಗ ನಿಮ್ಮ ವೆಜಿಟಬಲ್ ಬಾತು ತಿನ್ನೋದಕ್ಕೆ ರೆಡಿಯಾಗಿದೆ. ಇದಕ್ಕೆ ನೀವು ಚಟ್ನಿ ಮಾಡ್ಕೋಬೋದು, ಸಲಾಡ್ ಮಾಡ್ಕೋಬೋದು, ನಿಮ್ಮಿಷ್ಟ. ಆದರೆ ತುಂಬ ಸೂಪರ್ ಅಂದರೆ ಸೂಪರ್ ಆಗಿರುತ್ತೆ. ಯಾವುದೇ ಥರದ ಮಸಾಲ ನಾನು ಬಳಸಿಲ್ಲ. ತರಕಾರಿ ಏನು ಬೇಕಾದರೂ ಎಷ್ಟಿದ್ರೂ ಹಾಕಿದ್ದೀನಿ, ಆದ್ರೂ ಅದೇನೂ ಗೊತ್ತಾಗ್ತಾಯಿಲ್ಲ. ಇವಾಗ ಎಲ್ಲರಿಗೂ ಅಷ್ಟೇ ಅಲ್ವಾ, ತರಕಾರಿ ತುಂಬ ತಿನ್ನಬೇಕು ಅಂತ ಹೇಳ್ತಾರೆ. ಅದಕ್ಕೋಸ್ಕರ ನೋಡಿ, ಇದಕ್ಕೀಗ ಕಾಳು ತರಕಾರಿ ಎಲ್ಲ ಹಾಕಿದ್ದೀನಿ ನಾನು. ನೀವು ರೆಡಿಯಾಗಿ ಟ್ರೈ ಮಾಡ್ತೀರಾ ಅಂತ ತಿಳ್ಕೊಂಡಿದ್ದೀನಿ. ಇನ್ನೂ ತನಕ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ಹೋದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್, ಶೇರ್, ಕಾಮೆಂಟ್ ಮಾಡಿ, ಎನ್ಕರೇಜ್ ಮಾಡೋದನ್ನು ಕೂಡ ಮರಿಬೇಡಿ. ಧನ್ಯವಾದಗಳು.